ದೆಹಲಿಯಲ್ಲಿ ಒಂಟಿಯಾಗಿ ಜೀವಿಸುತ್ತಿರುವ ನಿಖಿತಾಗೆ ತನ್ನ ಮನೆಯ ನಿಶ್ಶಬ್ದತೆಯಿಂದ ದೂರ ಓಡಿ ಹೋಗುವ ಮನಸ್ಸಾಗುತ್ತೆ. ಮಗ ಸೂರಜ್ ವಿದೇಶಿ ಹುಡುಗಿಯೊಂದಿಗೆ ಮದುವೆಯಾಗಿ ಅಲ್ಲೇ ನೆಲೆಸಿದ್ದಾನೆ. ಸ್ವಲ್ಪ ದಿನಕ್ಕಾದರೂ ಒಂಟಿತನದಿಂದ ಪಾರಾಗಬಹುದು ಎಂದು ಒಂದು ವಾರ ಮುಂಚೆ ಮಹಾರಾಷ್ಟ್ರದಲ್ಲಿರುವ ಮಗಳು ಮತ್ತು ಅಳಿಯನ ಮನೆಗೆ ಬಂದಿದ್ದಳು. ಗರ್ಭಿಣಿ ಮಗಳಿಗೆ ತಾನು ಜೊತೆಗಿರುವುದು ಖುಷಿಯಾಗಬಹುದು ಎಂದು ಯೋಚಿಸಿದ್ದಳು ನಿಖಿತಾ. ಆದರೆ ಕಳೆದ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ ಬಾಯಾರಿಕೆಯಾಗಿ ನೀರು ಕುಡಿಯಲು ಹೋದಾಗ ಅಚಾನಕ್ಕಾಗಿ ಮಗಳು ಮತ್ತು ಅಳಿಯನ ಕೋಣೆಯಿಂದ ಕೇಳಿದ ಮಾತು ತನ್ನನ್ನು ಅವರ ಮಾತುಗಳಿಗೆ ಕಿವಿಯನ್ನಾಳಿಸುವಂತೆ ಮಾಡಿತು. ಯಾಕಂದ್ರೆ ಅವರು ತನ್ನ ಬಗ್ಗೆ ಮಾತಾಡುತ್ತಿದ್ದರು. ಅಳಿಯ ಮಗಳೊಂದಿಗೆ ಹೇಳುತ್ತಿದ್ದನು, ನಿಮ್ಮಮ್ಮ ಯಾವಾಗ ಹೋಗ್ಬೋದು? ಇಷ್ಟು ದೊಡ್ಡ ನಗರದಲ್ಲಿ ನಮ್ಮ ಖರ್ಚು ನಡೆಯೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ನಿಮ್ಮಮ್ಮ ಕೂಡ ಇದ್ದಾರೆ. ಅವರ ಊಟ ವಸತಿ ಎಲ್ಲ. ಅಳಿಯನ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು ನಿಖಿತಾಗೆ. ನಿಮಗೇನನ್ನಿಸುತ್ತೆ? ನನಗೆ ಇದೆಲ್ಲ ಅರ್ಥವಾಗೋದಿಲ್ಲ ಅಂದುಕೊಂಡಿದ್ದೀರಾ? ನಾನೆಲ್ಲ ಒಂದು ಹಂತಕ್ಕೆ ಅಮ್ಮ ಬಂದ ನಂತರ ಅವರ ಕೈಯೂಟ ತಿನ್ನೋ ಮನಸ್ಸಾಗಿದೆ ಎಂದು ಅಡುಗೆಯವಳಿಗೆ ರಜೆ ಕೊಟ್ಟಿದ್ದೀನಿ. ಅಮ್ಮ ನರ್ಸ್ ಆಗಿರೋದ್ರಿಂದ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಮಗುವಾದ ನಂತರನೂ ಅವರೇ ನೋಡಿಕೊಳ್ಳಬಹುದು. ನಮಗೆ ಸಂಬಳ ಕೊಟ್ಟು ಕೆಲಸದವರನ್ನು ಇಟ್ಟುಕೊಳ್ಬೇಕು ಅಂತಿಲ್ಲ. ಹಾಗೆ ನೋಡಿದ್ರೂ ಅವರು ತಿನ್ನೋದೆಷ್ಟು? ನಾಲ್ಕು ರೊಟ್ಟಿ ಬೆಳಗ್ಗೆ, ನಾಲ್ಕು ರೊಟ್ಟಿ ರಾತ್ರಿ. ಮತ್ತೆ ಅವರಲ್ಲಿರೋ ಆಸ್ತಿಗೇನು ಕಮ್ಮಿ ಇಲ್ಲ. ಅವರು ನಮ್ಮತ್ರ ನೆಮ್ಮದಿಯಿಂದ ಇದ್ದರೆ ಇಂದಲ್ಲ ನಾಳೆ ಅವರ ಆಸ್ತಿ ನಮಗೆ ಸಿಗುತ್ತೆ. ಹೇಗಿದ್ರೂ ಅಣ್ಣ ಭಾರತಕ್ಕೆ ಹಿಂತಿರುಗಿ ಬರೋದಿಲ್ಲ ಎಂದು ಹೇಳಿ ನಗುವ ಮಗಳ ಶಬ್ದ ಅವರಿಗೆ ತುಂಬ ಬೇಸರ ನೀಡುತ್ತೆ. ತಲೆ ಸುತ್ತಿ ಅಲ್ಲೇ ಬಿದ್ದು ಬಿಡುತ್ತೇನೆ ಎಂದುಕೊಂಡಳು. ಹೇಗಾದರೂ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಕೋಣೆಗೆ ಬಂದರು. ಮಗಳು ಮತ್ತು ಅಳಿಯನ ಮುಖವಾಡ ಕಳಚಿ ಬಿದ್ದಿತ್ತು. ಅವರ ಹೃದಯವು ತುಂಬ ನೋಯುತ್ತಿತ್ತು. ಹೃದಯದ ಚಂಚಲತೆ ಮತ್ತು ಚಡಪಡಿಕೆಯನ್ನು ಕಡಿಮೆ ಮಾಡಲು ಅವರು ಸಂಜೆ ವಾಕಿಂಗ್ ಮಾಡುವ ನೆಪದಲ್ಲಿ ತಮ್ಮ ಮನೆಯ ಸಮೀಪವಿರುವ ಉದ್ಯಾನವನಕ್ಕೆ ಬಂದಿದ್ದರು. ಆದರೆ ಇಲ್ಲಿಗೆ ಬಂದ ನಂತರವೂ ಅವರ ಚಡಪಡಿಕೆ ಮುಂದುವರಿಯಿತು. ಕಣ್ಣುಗಳು ಮುಂದಿದ್ದ ದೃಶ್ಯಗಳನ್ನು ನೋಡುತ್ತಿದ್ದರೂ ಮನಸ್ಸಿನಲ್ಲಿ ಅದೇ ಗೊಂದಲ. ಮುಂದೆ ಸ್ವಲ್ಪ ದೂರದಲ್ಲಿ ಸುಮಾರು ಅವರದ್ದೇ ವಯಸ್ಸಿನ ಮೂರು ನಾಲ್ಕು ಜನ ನಿಂತು ಮಾತನಾಡುತ್ತಿರುವುದು ಕಾಣಿಸಿತು. ಅವರು ಏನನ್ನಾದರೂ ಯೋಚಿಸುವ ಮೊದಲು ಅವರಲ್ಲಿ ಒಬ್ಬರು ತನ್ನ ಕಡೆಗೆ ಚಲಿಸುತ್ತಿರುವುದು ಕಂಡು ಬಂತು. ನಿಖಿತಾ ಹೆದರಿದ್ದರು. ಪರಿಚಿತವಲ್ಲದ ನಗರದಲ್ಲಿ ಅಪರಿಚಿತರ ಗುಂಪು, ಏನು ಮಾಡಲಿ? ಇಷ್ಟು ವಯಸ್ಸಾಗಿದ್ದರೂ ಅವರ ಮನಸ್ಸಿನಲ್ಲಿ ಚಡಪಡಿಕೆ ಮೂಡಿತ್ತು. ನಾನೇನು ಸಣ್ಣ ಹುಡುಗಿನೂ ಅಲ್ಲ, ಅವರು ಯುವಕರೂ ಅಲ್ಲ ನನ್ನನ್ನು ಛೇಡಿಸಲು. ಏನಾದರೂ ಕೇಳೋಕೆ ಬರುತ್ತಿರಬಹುದು ಅಂತ ಸಮಾಧಾನ ಮಾಡಿಕೊಂಡರು. ನಿಕ್ಕಿ, ನೀನಿಲ್ಲಿ ಹೇಗೆ? ಈ ಪರಿಚಿತ ಧ್ವನಿಯನ್ನು ಅಚಾನಕ್ಕಾಗಿ ಕೇಳಿ ಹೇಳಿದರು. ನಿಕ್ಕಿ ಯಾರು? ನಾನು ನಿಖಿತಾ, ಹತ್ತಿರದ ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದೀನಿ. ಗಾಬರಿಯಿಂದ ತನ್ನ ಬಾಲ್ಯದ ಹೆಸರಿನ ಜೊತೆಗೆ ಆ ಪರಿಚಿತ ಶಬ್ದವನ್ನು ಕೂಡ ಮರೆತಿದ್ದರು ನಿಖಿತಾ. ಧ್ವನಿಯನ್ನು ಗುರುತಿಸಲು ಅವರು ಮಾಡಿದ ಪ್ರಯತ್ನವೂ ವಿಫಲವಾಯಿತು. ಗೌರವಾನ್ವಿತ ನಿಖಿತಾ, ನಾನು ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದೇನೆ. ನಾನು ಸಂದೀಪ್ ಭೋಪಾಲ್ನಿಂದ.
ಭೋಪಾಲ್ ಈ ಹೆಸರು ಕೇಳಿದ ತಕ್ಷಣ ಅವರಿಗೆ ಒಂದಿಷ್ಟು ನೆನಪು ಬಂದಂತೆ ಆಯಿತು.
Okay mummy.
ಪ್ರತಿಕ್ಷಣವೂ ತನ್ನೊಳಗೆ ಸದಾ ಇರುತ್ತಿದ್ದ ಈ ಹೆಸರನ್ನು ಎಷ್ಟು ವರ್ಷಗಳ ನಂತರ ಕೇಳಿದ್ದರೋ ಯಾರಿಗೊತ್ತು. ಆದರೆ ಸಂದೀಪ್ ತನ್ನ ಮುಂದೆ ನಿಂತಿರುವುದನ್ನು ನೋಡಿದ ನಂತರವೂ ಸಾಕಷ್ಟು ಬದಲಾವಣೆ ಆಗಿದ್ದರಿಂದ ಅವರು ಅವನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ತೆಳ್ಳಗೆ ಮತ್ತು ಅನಾರೋಗ್ಯ ಪೀಡಿತನಂತೆ ಕಾಣುತ್ತಿದ್ದ ಸಂದೀಪ್ ಎಲ್ಲಿ ಮತ್ತು ಸ್ವಲ್ಪ ವಯಸ್ಸಾದ ಆದರೆ ಪ್ರಭಾವಶಾಲಿ ವ್ಯಕ್ತಿತ್ವದ ಈ ಸಂದೀಪ್ ಎಲ್ಲಿ? ಭೋಪಾಲ್ ಎಂಬ ತನ್ನ ಹುಟ್ಟೂರಿನ ಹೆಸರನ್ನು ಕೇಳಿದಾಗ ಅವರು ತುಂಬ ಆಶ್ಚರ್ಯಚಕಿತರಾದರು ಮತ್ತು ತುಂಬ ಸಂತೋಷಪಟ್ಟರು. ತಾನೀಗಲೂ ಚಿಕ್ಕ ಹುಡುಗಿ ಆಗಿದ್ದೇನೆ ಎಂಬ ಭಾವನೆ ಬಂತು. ಅರೆ, ಈಗಲೂ ಗುರುತು ಸಿಗ್ಲಿಲ್ವಾ ಅಂತ ಅವಳ ಎರಡೂ ತೋಳುಗಳನ್ನು ಅಲ್ಲಾಡಿಸಿ ಕೇಳಿದನು. ಯಾಕಿಲ್ಲ ಸಂದೀಪ್, ನನಗೆ ಗುರುತು ಸಿಕ್ಕಿತು ಅಂದ್ರು. ಬಾ, ನನ್ನ ಸ್ನೇಹಿತರನ್ನು ಪರಿಚಯಿಸ್ತೀನಿ ಎಂದು ಸ್ನೇಹಿತರ ಹತ್ತಿರ ಕರೆದುಕೊಂಡು ಹೋದನು. ಅವರೆಲ್ಲರ ಪರಿಚಯವಾದ ನಂತರ, ನನಗೀಗ ಮನೆಗೆ ಹೋಗಬೇಕು ಸಂದೀಪ್, ತುಂಬ ಹೊತ್ತಾಯಿತು ಎಂದು ಹೊರಡಲು, ನಾವೀಗ ತಾನೇ ಭೇಟಿಯಾದೆವು, ಸರಿಯಾಗಿ ಮಾತಾಡಿಲ್ಲ. ನಾಳೆ ಸಂಜೆ ಐದು ಗಂಟೆಗೆ ಇಲ್ಲೇ ಭೇಟಿಯಾಗೋಣ. ಹಳೆ ನೆನಪುಗಳನ್ನು ಮೆಲುಕು ಹಾಕೋಣ, ನಮ್ಮಿಬ್ಬರ ಬಗ್ಗೆನೂ ಮಾತಾಡೋಣ. ಬರ್ತೀಯಲ್ವಾ ನಿಕ್ಕಿ ಎಂದು ಸಂದೀಪ್ ಅಂದಾಗ ನಿಕ್ಕಿ ಖುಷಿಯಿಂದ ತಲೆಯಾಡಿಸಿ ಖಂಡಿತವಾಗಿಯೂ ಬರ್ತೀನಿ ಎಂದು ಹೊರಟರು. ಮನೆ ತಲುಪುವಾಗ ಕತ್ತಲೆಯಾಗಿತ್ತು. ಮನಸ್ಸು ಸಂತೋಷವಾಗಿತ್ತು. ಆಯಾಸವಾಗಿದ್ದ ಮನಸ್ಸು ಈಗ ಮಾಯವಾಗಿತ್ತು. ವಯಸ್ಸಿನ ತೊಂದರೆಗಳು, ಶರೀರದ ಆಯಾಸವು ತಿಳಿಯಲಿಲ್ಲ ಅವರಿಗೆ. ಇಷ್ಟು ವರ್ಷಗಳ ನಂತರ ಅಪರಿಚಿತ ನಗರದಲ್ಲಿ ಸಂದೀಪ್ನ ಭೇಟಿ ಯಾವುದೇ ಮ್ಯಾಜಿಕ್ಗಿಂತ ಕಮ್ಮಿ ಇರಲಿಲ್ಲ. ಮನೆಗೆ ಬಂದು ಊಟ ಮಾಡಿ ಯಾವತ್ತಿನ ಥರ ತನ್ನ ಕೆಲಸಗಳನ್ನು ಮುಗಿಸಿ ಹಾಸಿಗೆಯಲ್ಲಿ ಮಲಗಿದ್ರು. ಅತಿಯಾದ ಆನಂದದಿಂದ ಅವರ ನಿದ್ದೆ ಹಾರಿ ಹೋಗಿತ್ತು. ಅವರ ಜೀವನದ ಒಂದೊಂದು ಪುಟಗಳು ಅವರ ಮುಂದೆ ತೆರೆದುಕೊಂಡಿತು. ಅದರಲ್ಲಿ ಅವರಿಗೆ ಸ್ಪಷ್ಟವಾಗಿ ಕಾಣಿಸಿತು ತನ್ನ ಸ್ನೇಹಿತನನ್ನು ಮತ್ತು ಅವನೊಂದಿಗೆ ಕಳೆದ ದಿನಗಳು ಮುಕ್ತವಾಗಿ ಬದುಕುತ್ತಿದ್ದರು. ಅವರ ಆಟ ಪಾಠ, ದುಃಖ ಖುಷಿ, ನೋವು ನಲಿವು, ಅಳು ನಗು, ಜಗಳ ಎಲ್ಲನೂ ಇತ್ತು. ಕೋಪದಲ್ಲಿ ಜಗಳವಾಡುವಾಗ ಸಂದೀಪ್ನನ್ನು ಎತ್ತಿ ಬಿಸಾಕ್ತಿದ್ದೆ. ನಾನಾವಾಗ ದಪ್ಪಗಿದ್ದೆ, ಸಂದೀಪ್ ತುಂಬ ತೆಳ್ಳಗಿದ್ದ. ಅವಳಿಗಾಗಿ ಸಂದೀಪ್ ತನ್ನ ಸ್ನೇಹಿತರೊಂದಿಗೂ ಜಗಳವಾಡುತ್ತಿದ್ದನು. ಕಬಡ್ಡಿ, ಗಿಲ್ಲಿದಾಂಡು, ಖೋ ಖೋ ಆಟಗಳನ್ನು ಒಟ್ಟಿಗೆ ಆಡುತ್ತಾ ಯಾವಾಗ ಶಾಲೆಯಿಂದ ಕಾಲೇಜಿಗೆ ತಲುಪಿದ್ದೆವು ತಿಳಿಯಲಿಲ್ಲ. ಸಂದೀಪ್ ವಕೀಲ ವೃತ್ತಿಯನ್ನು ಆಯ್ದಾಗ ನಿಖಿತಾ ಮೆಡಿಕಲ್ ಆಯ್ದಿದ್ದಳು. ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸಂದೀಪ್ ವಿದೇಶಕ್ಕೆ ಹೋದ. ಇದರ ಮಧ್ಯೆ ನಿಖಿತಾಳ ಮದುವೆ ಅಣ್ಣ ಅತ್ತಿಗೆ ಸೇರಿ ದೆಹಲಿಯಲ್ಲಿ ನೆಲೆಸಿರುವ ವ್ಯಾಪಾರಿ ರಣವೀರ್ನೊಂದಿಗೆ ನಡೆಸಿದ್ರು. ಮದುವೆಯ ನಂತರ ಭೋಪಾಲ್ಗೆ ಹೋಗುವುದೇ ಕಡಿಮೆಯಾಗಿತ್ತು. ಗಂಡನ ಮನೆಯಲ್ಲಿ ಹೆತ್ತವರ ಏಕೈಕ ಪುತ್ರ ರಣವೀರ್ ಮನಬಂದಂತೆ ಇರುತ್ತಿದ್ದನು. ಅವನ ರಾತ್ರಿಗಳು ಹಗಲಿಗಿಂತ ಹೆಚ್ಚು ವರ್ಣರಂಜಿತವಾಗಿದ್ದವು. ರಣವೀರ್ ಮದ್ಯಪಾನ ಮತ್ತು ಎಲ್ಲವನ್ನೂ ಇಷ್ಟಪಡುತ್ತಿದ್ದನು. ಮದುವೆ ಕೂಡ ಹೆತ್ತವರ ಇಷ್ಟದಂತೆ ಮಾಡಿಕೊಂಡಿದ್ದನು. ಎಂದಿಗೂ ಅವಳಿಗೆ ಹೆಂಡತಿಯ ಸ್ಥಾನಮಾನವನ್ನು ನೀಡಲಿಲ್ಲ. ಅವಳು ಅವನಿಗೆ ಕೇವಲ ಆನಂದದ ವಸ್ತುವಾಗಿದ್ದಳು. ಅವನಿಗೆ ಹೆಂಡತಿಯ ಸ್ಥಾನಮಾನವು ಅವನ ಕಾಲಿನ ಶೂ ಇದ್ದಂತೆ. ಅತ್ತೆ ಸ್ವತಃ ಅವಳನ್ನು ಇಷ್ಟಪಟ್ಟು ಮಗನಿಗಾಗಿ ಆರಿಸಿದ್ದರು. ಆದ್ದರಿಂದ ಅವರು ನಿಖಿತಾಳನ್ನು ತುಂಬಾ ಪ್ರೀತಿಯಿಂದ ನೋಡುತ್ತಿದ್ದರು. ಆದರೆ ನಿಖಿತಾಳ ಒಂಟಿತನ ಮತ್ತು ದುಃಖವು ಅವಳಿಂದ ಮರೆಯಾಗಲಿಲ್ಲ. ಅವರು ಅವಳನ್ನು ಪ್ರೋತ್ಸಾಹಿಸಿ ಮದುವೆಯಿಂದ ಅರ್ಧಕ್ಕೆ ನಿಂತ ಅಧ್ಯಯನವನ್ನು ಮುಂದುವರಿಸಲು ಕೇಳಿದರು. ನಿಖಿತಾ ಮತ್ತೆ ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದಳು. ಆದರೆ ನಿಖಿತಾ ಮನೆಯಿಂದ ಹೊರಗೆ ಹೋಗುವುದು ರಣವೀರ್ಗೆ ಇಷ್ಟವಿರಲಿಲ್ಲ.
ತಂದೆ ತಾಯಿಯ ಮುಂದೆ ಏನೂ ಹೇಳಲಾಗದೆ ಸುಮ್ಮನಾದನು. ಇದು ನಿಖಿತಾಳ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿತು. ಅವಳು ತನ್ನ ನರ್ಸಿಂಗ್ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದಳು. ಇದು ಅವಳ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಆದರೆ ನಿಖಿತಾ ರಣವೀರ್ಗೆ ಇನ್ನೂ ಅಸ್ತಿತ್ವದಲ್ಲಿರಲಿಲ್ಲ. ನಿಖಿತಾಳ ಹೃದಯವು ಅವನ ಪ್ರೀತಿಗಾಗಿ ಹಂಬಲಿಸುತ್ತಿತ್ತು. ಅವಳು ತನ್ನ ಹೃದಯದ ಎಲ್ಲಾ ವಿಷಯಗಳನ್ನು ರಣವೀರ್ನೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದಳು. ಆದರೆ ರಣವೀರ್ ತನ್ನ ವ್ಯವಹಾರದಲ್ಲಿ ನಿರತನಾಗಿದ್ದ ಮತ್ತು ಉಳಿದ ಸಮಯದಲ್ಲಿ ತನ್ನ ವರ್ಣರಂಜಿತ ಜೀವನವನ್ನು ನಡೆಸುತ್ತಿದ್ದ. ರಣವೀರ್ಗೆ ನಿಖಿತಾ ಉಸಿರುಗಟ್ಟಿರುವುದು ಎಂದಿಗೂ ತಿಳಿದಿರಲಿಲ್ಲ. ಈ ಬಂಜರು ಜೀವನವನ್ನು ನಡೆಸುತ್ತಲೇ ನಿಖಿತಾ ಇಬ್ಬರು ಮುದ್ದಾದ ಮಕ್ಕಳ ತಾಯಿಯಾದಳು. ಮಗ ಸೂರಜ್ ಮತ್ತು ಮಗಳು ಶೈಲಿಯ ಆಗಮನದಿಂದ ಅವರ ಜೀವನಕ್ಕೆ ದಿಕ್ಕು ಸಿಕ್ಕಿತು. ಆದರೆ ರಣವೀರ್ನ ಜೀವನ ಇನ್ನೂ ಹಳೆಯ ಹಂತದಲ್ಲಿಯೇ ಇತ್ತು. ನಿಖಿತಾ ಮಕ್ಕಳೊಂದಿಗೆ ನಿರತರಾಗಿದ್ದರಿಂದ ಅವರಿಗೆ ಹೆಚ್ಚಿನ ಸ್ವಾತಂತ್ರ್ಯ ಸಿಕ್ಕಿತು. ಮಾವ ಹೃದಯಾಘಾತದಿಂದ ನಿಧನರಾದಾಗ ನಿಖಿತಾ ಅವರ ಜೀವನವು ಗಾಳಿಗೆ ಸಿಕ್ಕ ತೆಪ್ಪದಂತಾಯಿತು. ನಿಖಿತಾ ಮಾವನ ಮೇಲೆ ಆರ್ಥಿಕವಾಗಿ ಅವಲಂಬಿತಳಾಗಿದ್ದಳು. ರಣವೀರ್ಗೆ ಮೊದಲು ಮನೆಯ ವಿಷಯಗಳಲ್ಲಿ ವಿಶೇಷ ಆಸಕ್ತಿ ಇರಲಿಲ್ಲ. ತಂದೆ ತೀರಿ ಹೋದ ತಕ್ಷಣ ಅವನು ತನ್ನನ್ನು ತಾನು ಯಜಮಾನ ಎಂದು ಪರಿಗಣಿಸಲು ಪ್ರಾರಂಭಿಸಿದ. ಮಾವನ ಅಕಾಲಿಕ ಮರಣದಿಂದ ನಿಖಿತಾ ಮಕ್ಕಳ ಶಿಕ್ಷಣಕ್ಕಾಗಿ ಮತ್ತು ಅವಳ ಖರ್ಚುಗಳನ್ನು ನಿಭಾಯಿಸಲು ಕಷ್ಟಪಡುವಂತಾಯಿತು. ಇದನ್ನು ನೋಡಿದ ಅತ್ತೆ ಮಕ್ಕಳ ಮತ್ತು ಆಕೆಯ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ನಿಖಿತಾಗೆ ಅರ್ಧದಷ್ಟು ಆಸ್ತಿಯನ್ನು ವರ್ಗಾಯಿಸಲು ನಿರ್ಧರಿಸಿದರು. ರಣವೀರ್ ಈ ವಿಷಯ ತಿಳಿದ ತಕ್ಷಣ ಮನೆಗೆ ಬಂದು ನಿಖಿತಾಳನ್ನು ಬೈಯಲು ಶುರು ಮಾಡಿದ. ಅತ್ತೆ ಸೊಸೆಯ ಪರವಹಿಸಿ ಮಗನನ್ನು ಗದರಿಸಿದರು. ರಣವೀರ್ ಮನೆಯನ್ನು ತೊರೆದನು. ಯಾವಾಗಲೂ ಪ್ರಾಮಾಣಿಕತೆಯಿಂದ ಸಂತೋಷದಿಂದ ನಿರ್ವಹಿಸಲು ಪ್ರಯತ್ನಿಸಿದ ಸಂಬಂಧ ಇಂದು ಸಂಪೂರ್ಣವಾಗಿ ಮುರಿದಿತ್ತು. ತನ್ನ ಮೌನವನ್ನು ಮುರಿದು ರಣವೀರ್ನ ಮುಖಕ್ಕೆ ಆಸ್ತಿಯ ಕಾಗದವನ್ನು ಬಿಸಾಕಬೇಕೆಂದು ಅವಳು ಭಾವಿಸಿದಳು. ತನಗೆ ಆಸ್ತಿಯ ಯಾವುದೇ ಆಸೆ ಇಲ್ಲ ಎಂದು ಅವನಿಗೆ ತಿಳಿಯಪಡಿಸಬೇಕೆಂದಿದ್ದಳು. ಆದರೆ ತನ್ನ ಮಕ್ಕಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಅವಳು ಹಾಗೆ ಮಾಡಲಿಲ್ಲ. ಭಾರವಾದ ಉಸಿರೆಳೆದುಕೊಂಡಳು. ನಿಖಿತಾ ಮತ್ತೊಮ್ಮೆ ಮೌನವಾಗಿ ಸಮಯದ ಗತಿಯೊಂದಿಗೆ ನಡೆಯಲು ಪ್ರಾರಂಭಿಸಿದಳು. ನಿಖಿತಾ ಮಕ್ಕಳನ್ನು ಬೆಳೆಸುವುದರಲ್ಲಿ ಮತ್ತು ತನ್ನ ವಯಸ್ಸಾದ ಅತ್ತೆಯನ್ನು ನೋಡಿಕೊಳ್ಳುವುದರಲ್ಲಿ ನಿರತಳಾಗಿದ್ದಳು. ಬಹುತೇಕ ತನ್ನನ್ನು ತಾನೇ ಮರೆತಿದ್ದಳು. ಅವಳ ನೋವು ಸಂಕಟಗಳನ್ನು ಚಿಂತಿಸಲು ಬಿಡಿ, ಅವಳ ಬಳಿ ನಿದ್ರಿಸಲು ಕೂಡ ಸಮಯವಿರಲಿಲ್ಲ, ಶಕ್ತಿಯೂ ಇರಲಿಲ್ಲ. ಅವಳ ಮಕ್ಕಳು ಈಗ ಬುದ್ಧಿವಂತರಾಗಿದ್ದರು. ಒಂದು ರಾತ್ರಿ ಅತ್ತೆ ಗೀತಾರ ಆರೋಗ್ಯವು ಹದಗೆಟ್ಟಿತು. ಫ್ಯಾಮಿಲಿ ಡಾಕ್ಟರ್ ಬೇರೆ ಯಾವುದೋ ಕೆಲಸದ ಮೇಲೆ ಪಟ್ಟಣದಿಂದ ಹೊರಗಿದ್ದರು. ಏನು ಮಾಡಬೇಕೆಂದು ತೋಚದೆ ತಕ್ಷಣ ರಣವೀರ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದಳು. ಅಮ್ಮ ನಿಮಗೆ ತುಂಬ ಆಸ್ತಿ ಕೊಟ್ಟಿರೋದ್ರಿಂದ ಈಗ ನೀನು ಅವಳ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ನಾನು ಹೇಗಿದ್ದರೂ ಅವರ ನಾಲಾಯಕ್ ಪುತ್ರ ತಾನೆ ಎಂದು ಹೇಳಿ ಅವಳನ್ನು ಮಾತಾಡಲು ಬಿಡದೆ ಫೋನ್ ಕಟ್ ಮಾಡಿದನು. ಗಾಬರಿಯಾದ ಹೆದರಿದ ನಿಖಿತಾ ತನ್ನ ಧೈರ್ಯವನ್ನು ಕಳೆದುಕೊಳ್ಳದೆ ತನ್ನಿಂದಾಗುವ ರೀತಿಯಲ್ಲಿ ಅತ್ತೆಗೆ ಚಿಕಿತ್ಸೆ ನೀಡಿದಳು. ಚಿಕಿತ್ಸೆ ಫಲಿಸಿದಲ್ಲದೆ ಅತ್ತೆ ಗುಣಮುಖರಾದರೂ ಕೂಡ ಅಂತಹ ಕಷ್ಟದ ಸಮಯದಲ್ಲಿ ಅವಳ ತಾಳ್ಮೆ ಮತ್ತು ದಕ್ಷತೆಯನ್ನು ಕಂಡು ಅವಳ ಕುಟುಂಬ ವೈದ್ಯರು ನಿಖಿತಾ ಅವರಿಗೆ ತಮ್ಮ ಆಸ್ಪತ್ರೆಯಲ್ಲಿ ಕೆಲಸ ನೀಡಿದ್ರು. ಬೆಳೆಯುತ್ತಿರುವ ಮಕ್ಕಳಿಗೆ ಅವಳ ಅಗತ್ಯವಿದ್ದುದರಿಂದ ತುಂಬಾ ಗೊಂದಲಕ್ಕೊಳಗಾಗಿದ್ದಳು. ಆದರೆ ಅವಳ ಅತ್ತೆ ಮಕ್ಕಳನ್ನು ನೋಡಿಕೊಳ್ಳುವಲ್ಲಿ ಸಹಾಯ ಮಾಡುವುದಾಗಿ ಹೇಳಿದ ನಂತರ ನಿರಾಕರಿಸಲು ಬೇರೆ ಕಾರಣವಿಲ್ಲದ ಕಾರಣ ಒಪ್ಪಿಕೊಂಡಳು. ಅವಳು ಕೆಲಸಕ್ಕೆ ಸೇರಲು ಇನ್ನೊಂದು ಕಾರಣವಿದೆ, ಅದು ಹಣ. ರಣವೀರ್ ನಿಖಿತಾಳಿಗೆ ಯಾವುದೇ ರೀತಿಯಲ್ಲಿ ಹಣವನ್ನು ನೀಡುತ್ತಿರಲಿಲ್ಲ.
ಮಕ್ಕಳ ವಿದ್ಯಾಭ್ಯಾಸ, ಮನೆಯ ಖರ್ಚು ಎಲ್ಲವನ್ನು ನಿಭಾಯಿಸಲು ಅತ್ತೆಯಿಂದ ಹಣವನ್ನು ಪಡೆಯುತ್ತಿದ್ದ. ಆದ್ದರಿಂದಲೇ ಕೆಲಸಕ್ಕೆ ಹೋಗಲು ನಿರ್ಧರಿಸಿದಳು. ನಿಖಿತಾ ತನ್ನ ಹೆಚ್ಚಿನ ಸಮಯವನ್ನು ಆಸ್ಪತ್ರೆಯಲ್ಲಿ ಕಳೆಯಲು ಪ್ರಾರಂಭಿಸಿದಳು. ಅವಳ ಅತ್ತೆ ಹೆಚ್ಚಿನ ಜವಾಬ್ದಾರಿಯೊಂದಿಗೆ ಮಕ್ಕಳ ಆರೈಕೆ ಮಾಡುತ್ತಿದ್ದರು. ಶೀಘ್ರದಲ್ಲೇ ತನ್ನ ಕಠಿಣ ಪರಿಶ್ರಮ ಮತ್ತು ಸಾಮರ್ಥ್ಯದ ಬಲದಿಂದ ಅವಳು ಪ್ರಗತಿ ಸಾಧಿಸಿದಳು ಮತ್ತು ಈಗ ಅವಳು ಉತ್ತಮ ಸಂಬಳವನ್ನು ಪಡೆಯುತ್ತಿದ್ದಳು. ಆದರೆ ರಣವೀರ್ ಮನೆಯಲ್ಲಿ ಅವಳನ್ನು ಛೀಮಾರಿ ಹಾಕುತ್ತಾ ದೈಹಿಕವಾಗಿ ಹಿಂಸಿಸುತ್ತಿದ್ದ. ಇದರಿಂದ ಬೇಸತ್ತ ಅತ್ತೆ ಮಗನಿಗೆ ವಿಚ್ಛೇದನ ನೀಡಲು ನಿಖಿತಾಳನ್ನು ಒಪ್ಪಿಸುತ್ತಾರೆ. ರಣವೀರ್ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿತ್ತು. ಎಲ್ಲರ ನೆರವಿನಿಂದ ಬೇಗನೆ ವಿಚ್ಛೇದನ ಪಡೆದು ನಿಖಿತಾ ಆ ಬಂಧನದಿಂದ ಮುಕ್ತಿ ಪಡೆದಳು. ಹಾಗೆ ಕೆಲವು ವರ್ಷಗಳು ಕಳೆದವು. ಅತ್ತೆಯು ತೀರಿಕೊಂಡರು. ಆದರೆ ಅತ್ತೆ ತೀರಿಕೊಳ್ಳುವ ಮೊದಲು ಅವಳನ್ನು ಸ್ವಾವಲಂಬಿಯಾಗಿ ಮಾಡಿದ್ದರು. ಜೀವನದಲ್ಲಿ ಅವರ ಕೊರತೆ ಎದ್ದು ಕಾಣುತ್ತಿದ್ದರೂ ಎಲ್ಲವನ್ನು ನಿಭಾಯಿಸಿಕೊಂಡು ಜೀವನ ಮುಂದೆ ಸಾಗಿಸುತ್ತಿದ್ದಳು. ಮಗನನ್ನು ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಕಳುಹಿಸಿದಳು ಮತ್ತು ಮಗಳನ್ನು ತನ್ನ ಆಯ್ಕೆಯ ಕ್ಷೇತ್ರದಲ್ಲಿ ಕಲಿಯಲು ಕಳುಹಿಸಿದಳು. ರಣವೀರ್ ತನ್ನ ಜೊತೆಗೆ ಇರುವುದು ಇಲ್ಲದಿರುವುದು ಒಂದೇ ರೀತಿಯಾಗಿದ್ದರಿಂದ ಅವಳಿಗೆ ಯಾವುದೇ ರೀತಿಯಲ್ಲಿಯೂ ರಣವೀರನ ಕೊರತೆ ಜೀವನದಲ್ಲಿ ತೋರಲಿಲ್ಲ. ಸಮಯ ಸಾಗುವ ಜೊತೆಗೆ ಪರೀಕ್ಷೆಯು ಮುಂದುವರಿಯುತ್ತಲೇ ಇತ್ತು. ಕೆಲವೇ ವರ್ಷಗಳಲ್ಲಿ ಸೂರಜ್ ತನ್ನ ಎಲ್ಲಾ ತ್ಯಾಗ ತಪಸ್ಸನ್ನು ಮರೆತು ವಿದೇಶದಲ್ಲಿ ಮದುವೆಯಾಗಿ ಅಲ್ಲಿಯ ಪೌರತ್ವವನ್ನು ಪಡೆದುಕೊಂಡನು. ಇಷ್ಟು ವರ್ಷಗಳಲ್ಲಿ ಕೇವಲ ಎರಡು ಬಾರಿ ಮಾತ್ರ ಅವನು ಭಾರತಕ್ಕೆ ಬಂದಿದ್ದನು. ನಂತರ ನಿಖಿತಾಳ ಭರವಸೆ ಮಗಳು ಶೈಲಿಯಾಗಿದ್ದಳು. ಮಗಳು ತನ್ನ ಓದುವ ಸಮಯದಲ್ಲಿ ಜಾಕಿಯನ್ನು ಪ್ರೀತಿಸುತ್ತಿದ್ದಳು. ಅವಳು ತನ್ನ ಮಗಳನ್ನು ಅವಳಿಚ್ಛಿಸಿದ ವರನೊಂದಿಗೆ ಮದುವೆ ಮಾಡಲು ನಿರ್ಧರಿಸಿದಳು. ಈಗ ತನ್ನ ಮುಂದೆ ಅಮ್ಮ ಎಂದು ಕರೆದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ ಅಳಿಯನ ಮುಖವಾಡ ಕಳಚಿ ಬಿದ್ದಿತ್ತು. ತನ್ನ ಮನೆಯ ದೋಸೆಯೇ ತೂತಾಗಿರುವಾಗ ಇನ್ನೊಬ್ಬರ ಮನೆಯ ದೋಸೆಯ ಬಗ್ಗೆ ಹೇಳಿಯಾದರೂ ಏನು ಫಲ? ಕೆಲ ಸಮಯದ ಹಿಂದೆ ಈ ಫ್ಲಾಟ್ ಖರೀದಿಸಲು ಅಳಿಯನಿಗೆ ಹತ್ತು ಲಕ್ಷ ರೂಪಾಯಿ ಸಹಾಯ ಮಾಡಿದ್ದರು. ಆವಾಗ ಅವನು ಆಡಿದ ಮಾತುಗಳು ಇನ್ನೂ ಕಿವಿಯಲ್ಲಿದೆ. ಯೋಚಿಸುತ್ತಿರುವಾಗ ಕಣ್ಣಲ್ಲಿ ನೀರು ಬಂತು. ಇತ್ತೀಚೆಗೆ ಸಂಬಂಧಗಳು ಎಲ್ಲರಿಗೂ ಅಸಹ್ಯವೆನಿಸುತ್ತಿದೆ. ಮಗಳು ಕೂಡ. ನನಗಿರುವುದೆಲ್ಲ ನನ್ನ ಮಕ್ಕಳಿಗೆ ಮಾತ್ರ. ಆದರೂ ಅವರ ಮನಸ್ಸು ಯಾಕೆ ಕೊಳಕಾಗಿದೆ? ಕಣ್ಣುಗಳಿಂದ ನೀರು ಹೊರಬಂದು ಕೆನ್ನೆಯ ಕೆಳಗೆ ಉರುಳಿತು. ನಾಳೆ ಸಂದೀಪ್ಗೆ ಏನು ಹೇಳೋದು? ತನ್ನ ಎಲ್ಲ ಸಂಬಂಧಗಳಲ್ಲಿ ಮೋಸ ಮಾತ್ರ ಎಂದು ಹೇಳೋದಾ? ಅದಕ್ಕಿಂತ ನಾಳೆ ಸಂದೀಪನನ್ನು ಭೇಟಿಯಾಗಲು ಹೋಗದಿರುವುದು ಒಳ್ಳೆಯದು. ಇಷ್ಟು ದೊಡ್ಡ ನಗರದಲ್ಲಿ ಎಲ್ಲಿಯೂ ಅವಳನ್ನು ಹುಡುಕಲು ಸಾಧ್ಯವಿಲ್ಲ. ಆದರೆ ತನ್ನ ಬಾಲ್ಯದ ಗೆಳೆಯನನ್ನು ಭೇಟಿಯಾಗುವ ಆಸೆಯನ್ನು ಬಿಡಲು ಮನಸ್ಸಿರಲಿಲ್ಲ. ಯಾಕಂದ್ರೆ ತನ್ನ ಈ ಸ್ಥಿತಿಯಲ್ಲಿ ಸಂದೀಪ್ನನ್ನು ಆಕಸ್ಮಿಕವಾಗಿ ಭೇಟಿಯಾಗುವುದು ಅವಳಿಗೆ ದೊಡ್ಡ ಸಮಾಧಾನವನ್ನು ನೀಡುತ್ತಿತ್ತು. ಸಂದೀಪ್ ಅವಳ ಮನದ ಮರುಭೂಮಿಯಲ್ಲಿ ತಂಪು ಗಾಳಿಯಾಗಿ ಬಂದಿದ್ದ. ಈ ವಯಸ್ಸಲ್ಲಿ ಇಂತಹ ಯೋಚನೆಗಳು ಸರಿಯೇ? ಎಂಥ ಯೋಚನೆಗಳು ತನಗೆ ಶೋಭೆ ನೀಡುವುದಿಲ್ಲ ಎಂದು ತಿಳಿದಿದೆ ಕೂಡ. ನೂರಾರು ಯೋಚನೆಗಳಿಂದ ಅವಳ ಮನಸ್ಸು ಸುತ್ತುತ್ತಿತ್ತು. ಇದು ಕಾಮದಿಂದ ಹುಟ್ಟಿದ ಪ್ರೇಮವಲ್ಲ, ಅದು ಯಾವುದೋ ಒಂದು ರೀತಿಯ ಬಾಂಧವ್ಯದ ಮೇಲಿರುವ ಸದ್ಭಾವನೆ ಎಂದು ಅವಳು ಚೆನ್ನಾಗಿ ತಿಳಿದಿದ್ದಳು. ಅದು ತನ್ನ ನಿಜವಾದ ಒಡನಾಡಿಯೊಂದಿಗೆ, ತನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ಮತ್ತು ತಾನು ಕುರುಡಾಗಿ ನಂಬುವ ಸಂಗಾತಿಯೊಂದಿಗೆ ಅದನ್ನು ಹಂಚಿಕೊಳ್ಳಲು ಅವಳು ಉತ್ಸುಕಳಾಗಿದ್ದಾಳೆ. ಇಂತಹ ನೂರಾರು ಯೋಚನೆಗಳೊಂದಿಗೆ ಯಾವಾಗ ನಿದ್ದೆ ಹತ್ತಿತು ತಿಳಿಯಲಿಲ್ಲ. ಬೆಳಗ್ಗೆ ಏಳು ಆಗುತ್ತಲೇ ಮಗಳು ಅಮ್ಮ ಅಮ್ಮ ಎಂದು ಕರೆಯಲು ಶುರು ಹತ್ತಿದಳು. ಹೇಗೆ ಕರೆದಿರುವಳು ಈ ಮನೆಯಲ್ಲಿ ತಾನು ಜೀತದಾಳು, ಅದು ಸಂಬಳವಿಲ್ಲದೆ. ಆದರೂ ನಗು ನಗುತ್ತಲೇ ಎದ್ದಳು.
ಅವಳನ್ನು ನೋಡಿದ ಮಗಳು ನಗುತ್ತಾ ಹೇಳಿದಳು, ಅಮ್ಮ ಎಷ್ಟು ಹೊತ್ತು ಮಲಗ್ತೀಯಾ? ನಾನು ಪ್ರತಿದಿನ ಬೆಳಗ್ಗೆ ನಿಮ್ಮ ಕೈಯಿಂದ ಚಹಾವನ್ನು ಕುಡಿಯುತ್ತೇನೆ ಅಂತ ನಿಮಗೆ ತಿಳಿದಿದೆ ಅಲ್ವಾ? ನಾನು ಈಗಲೇ ಮಾಡುತ್ತೇನೆ ಎಂದು ಹೇಳಿ ತನ್ನ ದೃಷ್ಟಿಯನ್ನು ತಿರುಗಿಸಿದಳು. ತನ್ನ ಮಗಳ ಹುಸಿ ಮುಗುಳ್ನಗೆಯನ್ನು ನೋಡಿ ತುಂಬಾ ಹೊತ್ತು ನಿಲ್ಲಲಾಗಲಿಲ್ಲ ನಿಖಿತಾಗೆ. ಸಂಜೆ ಐದು ಗಂಟೆಗೆ ಮನೆಯಿಂದ ಹೊರಟು ಪಾರ್ಕಿಗೆ ತಲುಪಿದಾಗ ಸಂದೀಪ್ ಅವಳಿಗಾಗಿ ಕಾಯುತ್ತಿದ್ದ. ಬಾ ನಿಕ್ಕಿ, ನಿನ್ಗಾಗಿ ಕಾಯುತ್ತಿದ್ದೆ, ಸಂದೀಪ್ ಸಂತೋಷ ಮತ್ತು ಪ್ರೀತಿಯಿಂದ ಹೇಳಿದ. ನಾನು ತಡವಾಗಿಲ್ಲ ತಾನೆ ಸಂದೀಪ್? ನೀವು ತುಂಬಾ ಸಮಯದಿಂದ ಕಾಯ್ತಿದ್ದೀರಾ? ಹೌದು, ನಾನು ಕಾಯಬೇಕಾಗಿ ಬಂತು, ಸಂದೀಪ್ ನಿಗೂಢವಾಗಿ ನಗುತ್ತಾ ಉತ್ತರಿಸಿದ. ಸ್ವಲ್ಪ ಸಮಯ ಇಬ್ಬರು ತಮ್ಮ ಬಾಲ್ಯವನ್ನು ಮತ್ತೊಮ್ಮೆ ಮೆಲುಕು ಹಾಕಲು ಪ್ರಾರಂಭಿಸಿದರು. ಇಬ್ಬರಿಗೂ ಹಳೆಯದೆಲ್ಲ ಮೆಲುಕು ಹಾಕಿ ಸುಸ್ತಾಯಿತು. ನಿಜ ಹೇಳಬೇಕಂದ್ರೆ ಇಬ್ಬರ ಸ್ಥಿತಿಯೂ ಕೆಟ್ಟಿತ್ತು. ಆಗ ಸಂದೀಪ್ ಅವಳ ಕಣ್ಣುಗಳನ್ನು ನೋಡುತ್ತಾ, ಈಗ ಹೇಗಿದ್ಯಾ ನಿಖಿತಾ? ನಿನ್ನ ಗಂಡ ಮಕ್ಕಳು ಹೇಗಿದ್ದಾರೆ, ಎಲ್ಲಿದ್ದಾರೆ ಎಂದು ಕೇಳಿದ. ಇವತ್ತು ನಿನ್ನ ಬಗ್ಗೆ ಏನಾದರೂ ಹೇಳು ಎಂದನು ಸಂದೀಪ್. ನಾನು ತುಂಬಾ ಚೆನ್ನಾಗಿದ್ದೇನೆ, ನಿಖಿತಾ ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿ ಹೇಳಿದಳು. ಒಳ್ಳೆಯ ವಿಷಯ, ಇದನ್ನೇ ಮುಖ ನನ್ನ ಕಡೆ ತಿರುಗಿಸಿ ಹೇಳು ಅಂದನು ಸಂದೀಪ್. ಬಾಲ್ಯದಿಂದಲೂ ನಿನ್ನ ಕಣ್ಣುಗಳ ಭಾಷೆ ನನಗೆ ಅರ್ಥವಾಗುತ್ತದೆ. ನಿನ್ನ ಚಡಪಡಿಕೆ ಗೊಂದಲ ನನ್ನಿಂದ ಮರೆಮಾಚಲಾಗದು. ನೀವು ನಮ್ಮತ್ತ ನೋಡದೇ ಇದ್ದಾಗ ನಿನ್ನೊಳಗೆ ಏನು ನಡೆಯುತ್ತಿದೆ ಎಂದು ನಿನ್ನೆಯೇ ನಾನು ಗಮನಿಸಿದ್ದೆ. ನನ್ನ ಕಣ್ಣುಗಳು ನಿಮ್ಮ ಮೇಲೆ ಬಿದ್ದ ತಕ್ಷಣ ನಾನು ನಿಮ್ಮನ್ನು ಗುರುತಿಸಿದೆ. ನೀವು ಕೆಲವು ಆಲೋಚನೆಗಳಲ್ಲಿ ಕಳೆದು ಹೋಗಿರುವುದು ಸ್ಪಷ್ಟವಾಗಿ ನೋಡಿದ್ದೀನಿ. ಈಗ ನೀನು ಯಾವ ಸ್ಥಿತಿಯಲ್ಲಿದ್ದೀಯಾ? ನಿನ್ನ ಬಗ್ಗೆ ಸಂಪೂರ್ಣ ಸತ್ಯ ಸ್ಪಷ್ಟವಾಗಿ ಹೇಳು. ತಿಳಿಯಲು ನನಗೆ ಎಲ್ಲ ಹಕ್ಕಿದೆ ಎಂದು ಸಂದೀಪ್ ಹೇಳುತ್ತಿರುವಾಗಲೇ ನಿಖಿತಾ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಅವಳ ತಾಳ್ಮೆಯ ಕಟ್ಟೆ ಒಡೆದು ಅವಳ ಮದುವೆಯಿಂದ ಹಿಡಿದು ಗಂಡನ ದ್ರೋಹ, ಉಸಿರುಗಟ್ಟಿಸುವಿಕೆ, ಅತ್ತೆ ಮಾವ, ಅವಳ ಮಕ್ಕಳ ಪೋಷಣೆ, ತನ್ನ ಜೀವನವನ್ನು ಕತೆ ರೂಪದಲ್ಲಿ ಅವನ ಮುಂದೆ ತೆರೆದಿಟ್ಟಳು. ಜೀವನ ಪೂರ್ತಿ ಇಷ್ಟೆಲ್ಲ ಕಷ್ಟ ತೊಂದರೆಗಳನ್ನು ಅನುಭವಿಸಿದ್ಯಾ, ಒಮ್ಮೆಯಾದರೂ ನಿನ್ನ ಅಣ್ಣ ಅತ್ತಿಗೆಗೆ ಇದರ ಬಗ್ಗೆ ಹೇಳಿದ್ದರೆ ಅಂದನು ಸಂದೀಪ್. ನನ್ನ ಸಂತೋಷವೇ ಅವರ ಜೀವನದ ಗುರಿಯಾಗಿತ್ತು. ಅವರ ಪ್ರಕಾರ ನಾನು ದೊಡ್ಡ ಕುಟುಂಬದಲ್ಲಿ ಸಂತೋಷದ ಜೀವನವನ್ನು ನಡೆಸ್ತಿದ್ದೆ. ನಾನು ಅವರಿಗೆ ಸತ್ಯವನ್ನು ಹೇಳುವುದು ಹೇಗೆ? ಹೋಗ್ಲಿ ಬಿಡು, ನನ್ನ ಮನೆಗೆ ಹೋಗೋಣ ಎಂದು ಸಂದೀಪ್ ಅವಳ ಕೈ ಹಿಡಿದುಕೊಳ್ಳುತ್ತಾ ಹೇಳಿದ. ಇಲ್ಲ ಸಂದೀಪ್, ತುಂಬ ಹೊತ್ತಾಗಿದೆ. ಶೈಲಿ ನನ್ನನ್ನು ಕಾಯ್ತಿರಬಹುದು. ನಾನು ನಿನ್ನ ಮನೆಗೆ ಇನ್ಯಾವತ್ತಾದರೂ ಬರುತ್ತೇನೆ ಅಂದಳು. ಸಂದೀಪ್ ಅವಳ ಕೈ ಹಿಡಿದಾಗ ಸ್ವಲ್ಪ ಆಶ್ಚರ್ಯವಾಯಿತು. ಇಲ್ಲ, ನೀನು ಇವತ್ತೇ ಬರ್ತೀಯ ನನ್ನ ಮನೆಗೆ. ಇಂದಿನವರೆಗೆ ನೀನು ತುಂಬ ಕಷ್ಟಗಳನ್ನು ಅನುಭವಿಸಿದ್ಯಾ. ಇನ್ನೂ ಅವರು ಸ್ವಲ್ಪ ಗಾಬರಿಯಾಗಲಿ. ನನ್ನ ಮಕ್ಕಳನ್ನು ಭೇಟಿಯಾಗುವೆಯಂತೆ, ನಿನಗೆ ಸ್ವಲ್ಪ ಸಮಾಧಾನವಾಗಬಹುದು ಎಂದು ಹೇಳಿ ಎದ್ದು ಅವಳ ಕೈ ಹಿಡಿದು ನಡೆದುಕೊಂಡು ಮುಂದೆ ಹೋದ. ಅವಳು ಹಿಂಜರಿಯುತ್ತಾ ಅವನೊಂದಿಗೆ ನಡೆದಳು. ಸಂದೀಪನ ಸೊಸೆ ನಿಖಿತಾಳನ್ನು ಬಹಳ ಉತ್ಸಾಹದಿಂದ ಸ್ವಾಗತಿಸಿದಳು. ಕೆಲವು ಸಮಯ ನಿಖಿತಾ ತನ್ನನ್ನು ತಾನೇ ಮರೆತು ಸಂದೀಪನ ಮೊಮ್ಮಗನ ಜೊತೆ ಆಟವಾಡುತ್ತಾ ತಾನು ಪುಟ್ಟ ಹುಡುಗಿಯಾದಳು. ಅದೇ ಮಾತುಕತೆಯಲ್ಲಿ ಸಂದೀಪನ ಸೊಸೆಯಿಂದ ಅವಳ ಅತ್ತೆ ಅಂದರೆ ಸಂದೀಪನ ಹೆಂಡತಿ ನಾಲ್ಕು ವರ್ಷಗಳ ಹಿಂದೆ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿದುಕೊಂಡಳು. ಸಂದೀಪ್ನ ಬರ್ತ್ಡೇಯಂದು ಸರ್ಪ್ರೈಸ್ ಪಾರ್ಟಿ ರೆಡಿ ಮಾಡಲು ಹೊರಟಿದ್ದರು, ಆದರೆ ತಿರುಗಿ ಬರಲಿಲ್ಲ. ಇದನ್ನು ಕೇಳಿ ನಿಖಿತಾ ಗಾಬರಿಯಾದಳು ಮತ್ತು ಅವಳಿಗೆ ತುಂಬಾ ದುಃಖವಾಯಿತು. ಇದ್ದಕ್ಕಿದ್ದಂತೆ ಅವಳ ಕಣ್ಣು ವಾಚ್ ಮೇಲೆ ಬಿತ್ತು. ತಕ್ಷಣ ಅವಳು ಹೊರಡಲನುವಾದಳು. ಸಂದೀಪ್ ಅವಳನ್ನು ತನ್ನ ಅಪಾರ್ಟ್ಮೆಂಟ್ ಬಿಡಲು ಕಾಲ್ನಡಿಗೆಯಲ್ಲಿ ಬಂದನು.
ಓಕೆ.
ನಿಮ್ಮ ಮೊಮ್ಮಗಳು ಮತ್ತು ಸೊಸೆಯನ್ನು ಭೇಟಿಯಾಗಿ ನನಗೆ ತುಂಬಾ ಸಂತೋಷವಾಯಿತು ಅಂದರು ನಿಖಿತಾ. ನೀವು ನಿಜವಾಗಿಯೂ ತುಂಬಾ ಸಂತೋಷವಾಗಿದ್ದೀರಾ. ನೀವಿನ್ನೂ ನಮ್ಮ ಜೈ, ವೀರು ಅವರನ್ನು ಭೇಟಿಯಾಗಲಿಲ್ಲ. ಅವರು ಆಫೀಸ್ನಿಂದ ಬಹಳ ತಡವಾಗಿ ಬರ್ತಾರೆ. ಇನ್ನು ಯಾವಾಗಲಾದರೂ ಅವನನ್ನು ಪರಿಚಯಿಸುತ್ತೇನೆ ಮುಗುಳ್ನಕ್ಕು ಹೇಳುತ್ತಾ ಸಂದೀಪ್ ಲಿಫ್ಟ್ ಕಡೆ ನಡೆದರು. ನಾವೀಗ ಯಾವಾಗ ಭೇಟಿಯಾಗುತ್ತೇವೆ ಎಂದು ಅವಳನ್ನು ಕರೆದು ಕೇಳಿದನು. ಹೌದು, ನಾವು ಯಾವಾಗ ಭೇಟಿಯಾಗುತ್ತೇವೆ? ನಿಖಿತಾ ಕ್ಷೀಣ ಧ್ವನಿಯಲ್ಲಿ ಹೇಳಿದಳು. ಅದಕ್ಕೆ ಸಂದೀಪ್, ನಮ್ಮ ಮನೆಗಳು ತುಂಬಾ ಹತ್ತಿರದಲ್ಲಿವೆ ಮತ್ತು ನೀವು ಭೇಟಿಯ ಬಗ್ಗೆ ತುಂಬಾ ಯೋಚಿಸ್ತೀರಿ. ನಾಳೆ ಸಂಜೆ ಪಾರ್ಕ್ನಲ್ಲಿ ಭೇಟಿಯಾಗೋಣ ಎಂದನು. ಸರಿ ಸಂದೀಪ್, ನಾನು ನಿಮಗೆ ಸಾಧ್ಯವಾದಷ್ಟು ಬೇಗ ಫೋನ್ ಮಾಡುತ್ತೇನೆ ಹೀಗೆ ಹೇಳುತ್ತಾ ಬೇಸರದ ಮುಖಭಾವಗಳೊಂದಿಗೆ ಲಿಫ್ಟ್ ಪ್ರವೇಶಿಸಿದರು. ಹೆದರಿದಂತೆಯೇ ಮನೆಯೊಳಗೆ ಪ್ರವೇಶಿಸಿದಾಗ ಶೈಲಿಯ ದಿಟ್ಟ ಕಣ್ಣುಗಳು ಎದುರಾದವು. ಏನನ್ನೂ ಹೇಳದೆ ಬೇಗನೆ ತನ್ನ ಕೆಲಸದಲ್ಲಿ ನಿರತಳಾದರು. ರಾತ್ರಿ ಮಲಗುವಾಗ ಅವಳು ಮತ್ತೆ ಸಂದೀಪನ ಬಗ್ಗೆ ಯೋಚಿಸತೊಡಗಿದರು. ಸಂದೀಪ್ ಅವರದ್ದು ಎಂತಹ ಮುದ್ದಾದ ಕುಟುಂಬ. ಅವರ ಮಗ ಮತ್ತು ಸೊಸೆ ಎಷ್ಟು ಗೌರವಿಸ್ತಾರೆ. ಎಂತಹ ಮುದ್ದಾದ ಮೊಮ್ಮಗ. ನನ್ನ ಮೊಮ್ಮಗ ಕೂಡ ಹೀಗೆ ಬೆಳೆದಿರಬಹುದು. ಸೊಸೆ ಮತ್ತು ಮೊಮ್ಮಗನನ್ನು ಛಾಯಾಚಿತ್ರಗಳಲ್ಲಿ ಮಾತ್ರ ನೋಡಿದ್ದೇನೆ. ಎಷ್ಟೋ ಸಲ ಸೂರಜ್ಗೆ ಭಾರತಕ್ಕೆ ಬರಲು ಹೇಳಿದ್ದೆ. ಆದರೆ ಅವನು ಎಲ್ಲವನ್ನೂ ಮರೆತಿದ್ದಾನೆ. ಅಮ್ಮನನ್ನು ಸಂತೃಪ್ತಿಪಡಿಸಲು ಒಂದೇ ಒಂದು ಬಾರಿ ಬಂದಿದ್ದರೆ ತನ್ನ ಮೊಮ್ಮಗ ಮತ್ತು ಸೊಸೆಯನ್ನು ಮನಸಾರೆ ನೋಡಬಹುದಿತ್ತು. ತನ್ನೆಲ್ಲ ಮಮತೆಯನ್ನು ನೀಡಬಹುದಿತ್ತು. ಆದರೆ ಮಗ ತುಂಬಾ ಕ್ರೂರಿಯಾಗಿದ್ದಾನೆ. ಸಂದೀಪನ ಸಂತೋಷವನ್ನು ನೋಡಿ ಅವನ ಮನೆಯಿಂದ ಅಥವಾ ಹೃದಯದಿಂದ ಹೊರಬಂದಾಗ ಬಹುಶಃ ಅವನು ತನ್ನ ಅವಸ್ಥೆ ಮತ್ತು ಹಾವನ್ನು ನೋಡುತ್ತಿದ್ದನು. ಆದರೆ ಈಗ ಸಂದೀಪನನ್ನು ಭೇಟಿಯಾಗಲು ಹೆಚ್ಚು ಇಷ್ಟವಿರಲಿಲ್ಲ. ಯಾಕಂದ್ರೆ ದಿನವೂ ಮಗಳಿಗೆ ಸುಳ್ಳು ಹೇಳುತ್ತಾ ಹೀಗೆ ಯಾರನ್ನಾದರೂ ಭೇಟಿಯಾಗುವುದು ಅವಳಿಗೆ ಸರಿ ಕಾಣಲಿಲ್ಲ. ಅವನು ಅವನ ಸ್ನೇಹಿತನಾಗಿದ್ದರೂ ಸಹ ಸಂದೀಪ್ನನ್ನು ಮಗಳು ಮತ್ತು ಅಳಿಯನಿಗೆ ಪರಿಚಯಿಸಿದ್ರೂ ಅವರು ಅವನ ಬಗ್ಗೆ ಏನು ಯೋಚಿಸ್ತಾರೆ? ಸ್ವಾರ್ಥ ಮತ್ತು ದುರಾಸೆಯಿಂದ ಕುರುಡರಾದ ತನ್ನ ಮಕ್ಕಳು ತನ್ನ ಯಾವುದೇ ಸಂಬಂಧದಲ್ಲಿ ತಪ್ಪುಗಳನ್ನು ಕಂಡುಕೊಳ್ಳುತ್ತಾರೆ ಎಂದು ಅವರಿಗೆ ತಿಳಿದಿತ್ತು. ಆದರೆ ಸಂದೀಪನಿಗೆ ಹೇಗೆ ನಿರಾಕರಿಸಬೇಕೆಂದು ಅರ್ಥವಾಗಲಿಲ್ಲ. ಯಾಕಂದ್ರೆ ಅವನ ಹೃದಯವು ಮಗುವಿನಂತೆ ಶುದ್ಧವಾಗಿತ್ತು. ಬೆಳಗ್ಗೆ ಎದ್ದ ನಂತರ ಮತ್ತೆ ತನ್ನ ದೈನಂದಿನ ಕೆಲಸಗಳನ್ನು ಮಾಡಲು ಶುರು ಮಾಡಿದಳು. ಮೊಬೈಲ್ ರಿಂಗಣಿಸುತ್ತಿರುವುದನ್ನು ನೋಡಿದಾಗ ಅದು ಸಂದೀಪನ ನಂಬರ್ ಆಗಿತ್ತು. ಮೊಬೈಲ್ ಸೈಲೆಂಟ್ ಇದ್ದದ್ದು ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ಮಗಳ ಪ್ರಶ್ನೆಗಳು ಶುರುವಾಗ್ತಿತ್ತು. ಸಂದೀಪನ ಕರೆಯನ್ನು ಪಿಕ್ ಮಾಡದೆ ಇಡೀ ದಿನ ಕೆಲಸದಲ್ಲಿಯೇ ಕಳೆಯಿತು. ಸಂಜೆ ಅಳಿಯನಿಗೆ ಟೀ ತಿಂಡಿ ಕೊಟ್ಟು ಮಗಳ ಜೊತೆ ತಾನೂ ಟೀ ಕುಡಿಯಲು ಕುಳಿತಿದ್ದರು. ಬಾಗಿಲು ಬಡಿಯುವ ಶಬ್ದವಾಯಿತು. ನಿಖಿತಾ ಹೆದರಿದಂತೆ ಬಾಗಿಲ ಬಳಿ ಸಂದೀಪ್ ನಿಂತುಕೊಂಡಿದ್ದನು. ಓ ಸಂದೀಪ್, ಅವಳು ತುಂಬಾ ಕಷ್ಟಪಟ್ಟು ತನ್ನ ಬಾಯಿಯಿಂದ ಮಾತುಗಳನ್ನು ಹೊರತೆಗೆದಳು. ಸಂದೀಪ್ ತನ್ನನ್ನು ಪರಿಚಯಿಸಿದನು. ನಂತರ ಮುಗುಳ್ನಗುತ್ತಾ ಅವಳನ್ನು ತನ್ನ ಹತ್ತಿರ ಕೂರಿಸಿಕೊಂಡು ನಿಖಿತಾಳನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದ. ನಿಖಿತಾ ಗಾಬರಿಯಾದರು ಮತ್ತು ಅವಳು ಏನೇ ಹೇಳುವ ಮೊದಲು, ಯಾವುದೇ ನಿರ್ಧಾರ ತೆಗೆದುಕೊಂಡ್ರೂ ಎಚ್ಚರಿಕೆಯಿಂದ ಯೋಚಿಸಬೇಕು ನಿಖಿತಾ. ನಿಮ್ಮ ಯಾವುದೇ ನಿರ್ಧಾರವೂ ನನಗೆ ಸ್ವೀಕಾರಾರ್ಹವಾಗಿರುತ್ತದೆ ಎಂದು ಹೇಳಿದರು.
ಸಂದೀಪ್. ಸ್ವಲ್ಪ ಸಮಯದವರೆಗೆ ನಡೆದ ಸಂಭಾಷಣೆಯಲ್ಲಿ ಸಂದೀಪ್ಗೆ ಅವಳ ಮಗಳು ಮತ್ತು ಅಳಿಯನ ವರ್ತನೆ ತುಂಬಾ ಅಸಭ್ಯವಾಗಿ ಭಾಸವಾಯಿತು. ಸಂದೀಪ್ ಹೋದ ಕೂಡಲೇ ಮಗಳು ಅಮ್ಮನನ್ನು ತರಾಟೆಗೆ ತೆಗೆದುಕೊಂಡಳು. ಅಮ್ಮ, ನೀನು ದೆಹಲಿಯಿಂದ ಇದಕ್ಕಾಗಿ ಬಂದಿದ್ದೀಯಾ? ಈಗ ನಿನ್ನನ್ನು ಅಮ್ಮ ಅಂತ ಕರೆಯಲು ನಾಚಿಕೆ ಆಗ್ತಿದೆ. ಅಳಿಯ ಏನನ್ನೂ ಹೇಳಿಲ್ಲ. ಆದರೆ ಅವನ ಮುಖಭಾವವೇ ಅವಳನ್ನು ನೋಯಿಸುವಂತಿತ್ತು. ತನ್ನ ಕೋಣೆಗೆ ಬಂದ ನಿಖಿತಾ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಏನನ್ನೂ ಮಾಡದೆ ತನ್ನ ಸ್ವಂತ ಮಕ್ಕಳಿಂದ ಚಿತ್ರಹಿಂಸೆಗೊಳಗಾಗುತ್ತಿದ್ದಳು. ತನ್ನ ಸ್ವಂತ ಜೀವನವನ್ನೇ ಪಣಕ್ಕಿಟ್ಟು ಮಕ್ಕಳಿಗಾಗಿ ಬದುಕಿದ ತಾನು ಮಕ್ಕಳಿಂದಲೇ ಅಪಹಾಸ್ಯಕ್ಕೊಳಗಾಗಿದ್ದಳು. ಮನಸ್ಸು ಕಿಚಾಯಿಸತೊಡಗಿತು. ಸಂದೀಪನ ಮೇಲೂ ಸಿಟ್ಟು ಬಂತು. ಇಷ್ಟು ಬೇಗ ಇದೆಲ್ಲ ಯೋಚನೆ ಮಾಡುವುದಾದರೂ ಹೇಗೆ? ಮೊನ್ನೆ ಮೊನ್ನೆಯಷ್ಟೇ ಭೇಟಿಯಾದೆವು. ತನ್ನನ್ನು ಕೇಳದೆ ಹೇಳದೆ ಸಂದೀಪ್ ಹೇಗೆ ಇಂತಹ ನಿರ್ಧಾರ ತೆಗೆದುಕೊಂಡನು? ಆದರೆ ಅವಳ ಸಮಸ್ಯೆ ಮತ್ತು ಪರಿಸ್ಥಿತಿ ನೋಡಿ ಸಂದೀಪ್ ಇಂತಹ ನಿರ್ಧಾರ ತೆಗೆದುಕೊಂಡಿರಬೇಕು ಎಂದು ಅವಳಿಗೂ ಗೊತ್ತಿತ್ತು. ಅವಳು ಅವನನ್ನು ಚೆನ್ನಾಗಿ ತಿಳಿದಿದ್ದಳು. ಯಾವುದೇ ಹಿಂಜರಿಕೆ ಇಲ್ಲದೆ ಇನ್ನೊಬ್ಬ ವ್ಯಕ್ತಿಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸುತ್ತಿದ್ದ. ಅಂದಿನಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಜೀವನವು ಅನೇಕ ಬಿರುಗಾಳಿಗಳನ್ನು ಕಂಡಿದೆ. ಆದರೆ ಇಂದು ತನ್ನ ಗೌರವ ಮತ್ತು ಮಾನ ಎರಡೂ ಅಪಾಯದಲ್ಲಿದೆ. ತನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಈ ಅವಮಾನದಿಂದಾಗಿ ಮನಸ್ಸು ಅವಳ ವಿರುದ್ಧ ಬಂಡಾಯವೆದ್ದಿತು. ಕೇವಲ ಬಲಿದಾನ ತ್ಯಾಗಕ್ಕಾಗಿ ಮಾತ್ರ ಇರುವ ಜನ್ಮವೇ ತನ್ನದು. ನನಗೆ ಸ್ವಂತ ಅಸ್ತಿತ್ವ ಇಲ್ವಾ? ಇವತ್ತಿನವರೆಗೂ ಹೆಂಡತಿ, ಸೊಸೆ, ಅತ್ತೆ ಎಂಬ ಹೊರೆ ತನ್ನ ಕರ್ತವ್ಯವೆಂದು ಪರಿಗಣಿಸಿ ಬೈಯುತ್ತಿದ್ದಳು. ಅಷ್ಟಕ್ಕೂ ಈ ಮಕ್ಕಳು ತನಗೆ ಹೀಗೆ ಎದುರಾಡಲಿ ಎಂದು ಅವರನ್ನು ಬೆಳೆಸಿದ್ದೆನೋ? ಕೊನೆ ಪಕ್ಷ ಅವಳ ತಪ್ಪಾದ್ರೂ ಏನು? ಏನು ಹೇಳುವುದಕ್ಕೂ ಮುನ್ನ ತನ್ನ ಮಗಳು ಮತ್ತು ಅಳಿಯ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಬೇಕಿತ್ತಲ್ವಾ? ಮಗಳು ತನ್ನನ್ನು ಅರ್ಥ ಮಾಡಿಕೊಂಡಿದ್ದು ಇಷ್ಟೇನಾ? ಯಾರ ನಡವಳಿಕೆಯಿಂದ ಅವಳು ಕಣ್ಣೀರು ಸುರಿಸುತ್ತಾಳೋ ಅದೇ ಮಗಳು ತನ್ನ ತಾಯಿಯನ್ನು ಮನೆಯ ಸೇವಕಿಯಾಗಿ ಪರಿಗಣಿಸಿದ್ದಾಳೆ. ಇಂಥವಳಿಂದ ಯಾವುದೇ ರೀತಿಯ ಗೌರವವನ್ನು ನಿರೀಕ್ಷಿಸುವುದು ಮೂರ್ಖತನ. ಆಸ್ತಿಯನ್ನು ಗಳಿಸುವ ದುರಾಸೆಯಿಂದ ತನ್ನ ತಾಯಿಗೆ ಎರಡು ಹೊತ್ತು ಆಹಾರ ತಿನ್ನಿಸುತ್ತಿರುವವಳು ತನ್ನ ಮಗಳಾಗಲು ಸಾಧ್ಯವಿಲ್ಲ. ಅವಳು ಇತರರಿಂದ ಗೌರವ ಬಯಸಿದ್ರೆ ಮೊದಲು ಅವಳು ನಮ್ಮನ್ನು ಗೌರವಿಸಲು ಕಲಿಯಬೇಕು. ಇಲ್ಲದಿದ್ದರೆ ಇದೆಲ್ಲ ಹೀಗೆ ಮುಂದುವರಿಯುತ್ತದೆ. ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ನಿಖಿತಾ ಹಾಲ್ಗೆ ಬಂದಾಗ ಮಗಳು ಅಳಿಯ ಇರಲಿಲ್ಲ. ಈ ಪರಿಸ್ಥಿತಿಯಲ್ಲಿ ಅಡುಗೆ ಮಾಡುವ ಪ್ರಶ್ನೆ ಇರಲಿಲ್ಲ. ಬಹುಶಃ ಅದಕ್ಕೆ ಊಟ ಮಾಡಲು ಹೋಗಿರಬಹುದು ಎಂದು ಯೋಚಿಸಿದಳು. ಹೌದು, ಸಂದೀಪ್ ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದ್ದಾನೆ. ತನ್ನ ಬಳಿ ಹೇಳಿಕೊಂಡಿದ್ದರೂ ಅವಳು ಒಪ್ಪುತ್ತಿರಲಿಲ್ಲ. ಅವಳದನ್ನು ಸಲೀಸಾಗಿ ಅಲ್ಲಗಳೆಯುತ್ತಿದ್ದಳು. ತನ್ನ ಮಕ್ಕಳ ಇಂಥ ಪ್ರತಿಕ್ರಿಯೆಯಿಂದ ಅವಳು ಪಾರಾಗುತ್ತಿದ್ದಳು. ಬಹುಶಃ ಅವಳಿಗೆ ತನಗಾಗಿ ಬದುಕಬೇಕೆಂದು ಯಾವತ್ತೂ ತೋಚುತ್ತಿರಲಿಲ್ಲ ಕೂಡ. ತನ್ನ ಮನದ ಕನ್ನಡಿ ಮೇಲೆ ಇರುವ ಧೂಳನ್ನು ಒರೆಸಲು ತನ್ನ ಕಾಲ ಕೆಳಗಿನ ಧೂಳನ್ನು ಮೊದಲು ಒರೆಸಬೇಕೆಂದು ಸಂದೀಪ್ ಬಯಸುತ್ತಿದ್ದಾನೆಂದು ಅವಳಿಗೆ ತಿಳಿದಿತ್ತು. ಜೀವನ ಇನ್ನೂ ಮುಗಿದಿಲ್ಲ. ಇನ್ನು ಮುಂದೆ ತನ್ನ ಸಂತೋಷಕ್ಕಾಗಿ ಮಾತ್ರ ಬದುಕುತ್ತೇನೆ ಎಂದು ನಿರ್ಧರಿಸಿ ನಿಖಿತಾ ಮುಗುಳ್ನಗುತ್ತಾ ಸಂದೀಪನನ್ನು ಕರೆದು ತನ್ನ ನಿರ್ಧಾರ ತಿಳಿಸಿ ಲಘುವಾದ ಆಹಾರ ಬೇಯಿಸಿ ತಿಂದು ನಿಶ್ಚಿಂತೆಯಿಂದ ಮಲಗಿದಳು.
ಬೆಳಗ್ಗೆ ಎದ್ದಾಗ ಮನಸ್ಸು ಶರೀರ ಎರಡೂ ಹಗುರಾಗಿತ್ತು. ತನ್ನ ಇಷ್ಟ ಹಾಡು ತುಟಿಗಳ ಮಧ್ಯೆ ಅನಾಯಾಸವಾಗಿ ಹರಿಯುತ್ತಿತ್ತು. ಅವಳು ಹಾಡು ಗುನುಗುತ್ತಾ ತಯಾರಾಗಲು ಪ್ರಾರಂಭಿಸಿದಳು. ಇದಾವುದರ ಪರಿವೇ ಇಲ್ಲದೆ ಹೊರಗಡೆ ಮಗಳು ಮತ್ತು ಅಳಿಯ ಬೆಳಗಿನ ಚಹಾಕ್ಕಾಗಿ ಕಾಯುತ್ತಿದ್ದರು. ಬಾಗಿಲು ತಟ್ಟಿದ ಶಬ್ದವಾದಾಗ ನಿಖಿತಾ ಬಾಗಿಲು ತೆರೆದಳು. ಹೊರಗಡೆ ಸಂದೀಪ್ ನಿಂತಿದ್ದ. ನಿಖಿತಾ ನಗುತ್ತಾ ಅವನನ್ನು ಸ್ವಾಗತಿಸಿ ಒಳಗೆ ಕರೆದು ಮತ್ತೊಮ್ಮೆ ತನ್ನ ಮಗಳು ಮತ್ತು ಅಳಿಯನನ್ನು ಪರಿಚಯಿಸಿದಳು. ಇವರೇ ನಿನ್ನ ಬಾವಿ ತಂದೆ. ನಾವು ಇವತ್ತೇ ಮದುವೆಯಾಗಲು ನಿರ್ಧರಿಸಿದ್ದೇವೆ. ನಿಮಗೆ ನಮ್ಮ ಮದುವೆಗೆ ಬರಲು ಮನಸ್ಸಿದ್ರೆ ಖಂಡಿತವಾಗಿಯೂ ಬರಬಹುದು ಎಂದು ನಿಖಿತಾ ಮಗಳು ಮತ್ತು ಅಳಿಯನಿಗೆ ಹೇಳುತ್ತಾರೆ. ತನ್ನ ಹಠಾತ್ ಬದಲಾವಣೆ ಮಗಳು ಮತ್ತು ಅಳಿಯನ ಮುಖದಲ್ಲಿ ಯಾವ ಭಾವವನ್ನು ಸೃಷ್ಟಿಸಿದೆ ಎಂದು ನೋಡದೆ ಐವತ್ತು ವರ್ಷದ ನಿಖಿತಾ ಸಂದೀಪ್ನ ಕೈ ಹಿಡಿದು ಅವನೊಂದಿಗೆ ತನ್ನ ಹೊಸ ಜೀವನದ ಕಡೆಗೆ ನಡೆದರು. ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ಧನ್ಯವಾದಗಳು.